ವೀಕ್ಷಕರಿಗೆಲ್ಲ ಶರಣು. ನಿಮ್ಮ ಕೈಗಳ 5 ಬೆರಳುಗಳು ಏನಿದೆ ಅದು ನಿಮ್ಮ ಶರೀರದ ಪಂಚತತ್ವಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಕಳೆದ ವಿಡಿಯೋದಲ್ಲಿ ಹೇಳಿದೆ ಅಲ್ವಾ? ಮತ್ತು ಇದೇ ಪಂಚತತ್ವಗಳಿಂದ ನಮ್ಮ ಶರೀರದ ವಾತ ಪಿತ್ತ ಕಫಗಳು ಕೂಡ ಬ್ಯಾಲೆನ್ಸ್ ಮಾಡ್ತವೆ, ಬ್ಯಾಲೆನ್ಸ್ ಆಗ್ತವೆ ಅಂತ ಕೂಡ ಹೇಳಿದೆ. ಅದು ಹೇಗೆ ಅಂತ ಈ ದಿನ ಹೇಳ್ತೀನಿ. ನಿಮ್ಮ ಏನು ಶರೀರ ನಿರೋಗಿಯಾಗಿರ್ಬೇಕಪ್ಪ ಅಂತಂದರೆ ಈ ಒಂದು ಕೆಲಸವನ್ನು ದಿನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹಗಲು ರಾತ್ರಿ ಒಂದು ಪ್ರಾಕ್ಟೀಸ್ ಥರ, ಹೇಗೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಹಲ್ಲು ಬ್ರಷ್ ಮಾಡ್ತೀವಿ ಆ ಥರ ಒಂದು ಪ್ರಾಕ್ಟೀಸ್ ಆದರೆ ಮಾತ್ರ ಇದು ನಮ್ಮನ್ನು ಗುಣಪಡಿಸುತ್ತೆ. ಅನ್ಯಥಾ ಯಾವಾಗೋ ಒಂದು ಸತಿ ವಾರಕ್ಕೆ ಒಂದು ಸತಿ ಮಾಡ್ತೀನಿ ಅಂದರೆ ಖಂಡಿತ ಇದು ಮಾಡಲ್ಲ. ಆದ್ದರಿಂದ ಪ್ರಾಕ್ಟೀಸು ಮುಖ್ಯವಾಗಿ ಬೇಕಾದಂಥ ವಿಚಾರ ಇದು. ಏನು ಮಾಡಬೇಕಪ್ಪ, ನಮ್ಮ 5 ಬೆರಳುಗಳಿಗೆ ಒಂದೊಂದು ಅಕ್ಷರ ಇದೆ ಅಂತ ಹೇಳಿದೆ. ಈ 5 ಅಕ್ಷರಗಳು ನಮ್ಮ ಚಕ್ರಗಳನ್ನು ಕೂಡ ಬ್ಯಾಲೆನ್ಸ್ ಮಾಡ್ತವೆ, ನಮ್ಮ ಚಕ್ರಗಳನ್ನು ಜಾಗೃತ ಮಾಡ್ತವೆ. ಬ್ಯಾಲೆನ್ಸ್ ಮಾಡೋದಲ್ಲ, ವಾತಪಿತ್ತಗಳ ಕಫಗಳನ್ನು ಬ್ಯಾಲೆನ್ಸ್ ಮಾಡ್ತವೆ, ಆದರೆ ಚಕ್ರಗಳನ್ನು ಎನ್ಹ್ಯಾನ್ಸ್ ಮಾಡ್ತವೆ. ಪೂರ್ಣ ರೂಪದಲ್ಲಿ ಇವಕ್ಕೆ ಉತ್ತೇಜನ ಕೊಟ್ಟು ಅವನ್ನು ರೀಚಾರ್ಜ್ ಮಾಡ್ದಂಗೆ, ಹೆಂಗೆ ಕರೆಂಟ್ ಹಾಕಿದ್ರೆ ರೀಚಾರ್ಜ್ ಆಗುತ್ತೆ ಮೊಬೈಲು, ಹಾಗೆ ರೀಚಾರ್ಜ್ ಮಾಡಿ ಅವುಗಳನ್ನ ಎಚ್ಚರಿಸುತ್ತೆ. ಎಚ್ಚರಿಸ್ಬಿಟ್ಟು ನಿಮ್ಮ ವಾತ ಪಿತ್ತ ಎಷ್ಟು ದೀರ್ಘವಾಗಿ ನೀವು ಅದನ್ನು ಅಕ್ಷರಗಳನ್ನ ಹೇಳ್ತೀರಿ ಅಷ್ಟು ದೀರ್ಘವಾಗಿ ನಿಮಗೆ ಆರೋಗ್ಯವನ್ನು ಕೊಡುತ್ತೆ ಅಂತ ಹೇಳ್ತೀನಿ. ಆಮೇಲೆ ಮುಖ್ಯವಾಗಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇದನ್ನು ಮಾಡುವಾಗ ನೀವು ಬೆನ್ನು ಮೂಳೆ ಸೀದಾ ಇರಬೇಕು ಮೊದಲನೇದು. ಎರಡನೇದು ಕಣ್ಣುಗಳು ಮುಚ್ಚಿರಬೇಕು. ಈಗ ನಾನು ವಿಡಿಯೋ ಹೇಳ್ತಾ ಇರೋದ್ರಿಂದ ಕಣ್ಣುಗಳನ್ನ ಬಿಟ್ಟಿದ್ದೀನಿ, ನೀವು ಕೂಡ ಕಣ್ಣುಗಳನ್ನು ಬಿಟ್ಟು ಸರಿಯಾಗಿ ಇದನ್ನು ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಂತರ ನೀವು ಮಾಡುವಾಗ ಆನಂದವಾಗಿ ಕಣ್ಣುಗಳನ್ನು ಮುಚ್ಚಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಇದು ಎರಡು ಹೊತ್ತು ಮಾಡಿದ್ರೆ ತುಂಬ ಒಳ್ಳೆಯದು, ಸರಿನಾ? ಈಗ ಮೊದಲನೇದಾಗಿ ನಾನು ಒಂದೊಂದು ಬೆರಳುಗಳಿಗೆ ಯಾವ್ಯಾವ ಅಕ್ಷರಗಳು ಬರ್ತವೆ ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ನಮ್ಮ ಅಗ್ನಿ ಬೆರಳು ಅಲ್ವಾ? ಈ ಅಗ್ನಿ ಬೆರಳಿಗೆ ಒಂದು ನೋಡಿ, ಇದು ಅಗ್ನಿ ಬೆರಳಲ್ವಾ? ಈ ಅಗ್ನಿ ಬೆರಳಿಗೆ ರಮ್ ಅನ್ನೋ ಅಕ್ಷರ ಇದೆ. ಯಾವ ಅಕ್ಷರ? ರಮ್ ಅನ್ನೋ ಅಕ್ಷರ ಇದೆ, ಗೊತ್ತಾಯ್ತಾ? ಆದ್ದರಿಂದ ಈ ಬೆರಳನ್ನು, ಬೆರಳ ತುದಿಯನ್ನು ಹಿಡ್ಕೋದು, ಈ ರೀತಿಯಾಗಿ ಬೆರಳ ತುದಿಯನ್ನು ಹಿಡಿದು ಅದನ್ನು ಕಣ್ಣು ಮುಚ್ಚಿ ರಮ್ ನೀವು ಎಷ್ಟು ದೀರ್ಘವಾಗಿ ಇದನ್ನು ಹೇಳ್ತೀರೋ ಅಷ್ಟು ನಿಮ್ಮ ಶರೀರದ ಚಕ್ರಗಳು ಚಾರ್ಜ್ ಆಗ್ತವೆ. ಇದು ಯಾವುದು ಗೊತ್ತಾ? ಹೊಕ್ಕಳ ಬಳಿ ಇರುವಂಥ ಅಗ್ನಿಚಕ್ರ, ಆಯಿತಾ? ಈ ಚಕ್ರದ ಮೇಲಿಂದನೇ ನೀವು, ಕೆಳಗಿಂದನೇ ನೀವು ಎಲ್ಲವನ್ನ ಫೀಲ್ ಮಾಡ್ಕೋಬೇಕು. ಈ ಚಕ್ರ ಚಾರ್ಜ್ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಫೀಲ್ ಮಾಡ್ಕೋಬೇಕು, ಆಯಿತಾ? ಅಗ್ನಿ ತತ್ವ ಆಯಿತು. ಎರಡನೇದು ಯಾವುದು? ಈ ಒಂದು ತೋರು ಬೆರಳು. ತೋರು ಬೆರಳನ್ನು ತುದಿಯನ್ನು ಹೀಗೆ ಹಿಡ್ಕೊಂಡು ಯಾವ ಅಕ್ಷರವನ್ನು ಹೇಳಬೇಕು? ಎಂ. ಇದು ಈ ಅಕ್ಷರವನ್ನು ಹೇಳಬೇಕು. ತೋರು ಬೆರಳಿಗೆ ಎಂ ಅನ್ನೋ ಅಕ್ಷರ. ಮತ್ತು ಮಧ್ಯ ಬೆರಳ ತುದಿಯನ್ನು ಹಿಡ್ಕೊಂಡು ಯಾವ ಅಕ್ಷರವನ್ನು ಹೇಳಬೇಕು? ಹಂ. ಇದು ನಮ್ಮ ಅನಾಹತ ಚಕ್ರವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಆಯಿತಾ? ಎಂ. ಸಾರಿ, ತೋರು ಬೆರಳಿಗೆ ಎಮ್ಮು, ಮಧ್ಯ ಬೆರಳಿಗೆ ಹಂ, ಹಂಕಾರ. ಇದು ಮಧ್ಯ ಬೆರಳಿಗೆ ಹಂ ದೀರ್ಘವಾಗಿ ಹೇಳಬೇಕಷ್ಟೆ, ಆಯಿತಾ? Then the ring finger, ಉಂಗುರದ ಬೆರಳು ಅಂತೀವಲ್ಲ, ಈ ಉಂಗುರದ ಬೆರಳಿಗೆ ನಮ್ಕಾರ ಬರುತ್ತೆ. ನಮ್. ಮತ್ತು ಈ ಕಿರುಬೆರಳನ್ನು ಹಿಡ್ಕೊಂಡು ವಂಕಾರವನ್ನು ಹೇಳಬೇಕು. ಯಾವುದು? ವಕಾರ. ವಂ. ಈ ಎಲ್ಲ ವೈಬ್ರೇಷನನ್ನು ನೀವು ಹೊಕ್ಕಳದ ಕೆಳಗಿಂದ ಫೀಲ್ ಮಾಡ್ತಾ ಇರಬೇಕು. ಖಾಲಿ ಹೊಟ್ಟೆಯಲ್ಲಿ 10 ನಿಮಿಷ ಇದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ, ದೀರ್ಘವಾಗಿ ಪ್ರಾಕ್ಟೀಸ್ ಮಾಡೋದು ಮಾಡ್ತಾ ಬೇಗ ಬೇಗ ಎಂ ರಮ್ ನೋ, ನೀವೆಷ್ಟು ದೀರ್ಘವಾಗಿ ಉಸಿರನ್ನು ಕಣ್ಮುಚ್ಕೊಂಡು ಫೀಲ್ ಮಾಡ್ಕೋತೀರಾ, ಅಕ್ಷರದ ಸಮೇತ ಫೀಲ್ ಮಾಡ್ಕೊಳ್ಳಿ. ಎಲ್ಲರೂ ಮೆಡಿಟೇಷನ್ ಮಾಡ್ತೀರಿ ಗೊತ್ತು, ಆದರೆ ಈ ತತ್ವಗಳನ್ನು ಹಿಡಿದು ಮಾಡಿದಾಗ ಏನಾಗುತ್ತೆ, ನಿಮ್ಮ ಚಕ್ರಗಳು ಎನ್ರಿಚ್ ಆಗ್ತವೆ, ರೀಚಾರ್ಜ್ ಆಗ್ತವೆ, ಎನ್ರಿಚ್ ಆಗ್ತವೆ. ಅಂದರೆ ಪೂರ್ಣ ರೂಪದಲ್ಲಿ ಅವು ಸಬಲವಾಗ್ತವೆ, ಶಕ್ತಿಯುತವಾಗ್ತವೆ. ಇದರಿಂದ ಏನಾಗುತ್ತೆ, ಆ ಒಂದು ವೈಬ್ರೇಷನ್ನಿಂದ ನಿಮ್ಮಲ್ಲಿ ವಾತ ಜಾಸ್ತಿ ಇರಲಿ, ಪಿತ್ತ ಜಾಸ್ತಿ ಇರಲಿ, ಅಥವಾ ಕಫ ಜಾಸ್ತಿ ಇರಲಿ, ಇದೆಲ್ಲ ಕೂಡ ಬ್ಯಾಲೆನ್ಸ್ ಆಗ್ತಾ ಬರ್ತದೆ. ಇದು ಒಂದು ದಿನದ ಕ್ರಿಯೆ ಅಲ್ಲ ಅಂತ ಮೊದಲೇ ಹೇಳಿದ್ದೀನಿ. ದಿನ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಿ. ಏನೇನಕ್ಕೋ ಟೈಮ್ ವೇಸ್ಟ್ ಮಾಡ್ತೀರಾ, 10 ನಿಮಿಷ ನಿಮ್ಮ ಶರೀರ ಸಲುವಾಗಿ ಕೊಡ್ಬೋದಲ್ವ? ಇದನ್ನು ಮಾಡಿ ಖಂಡಿತ ನಿಮ್ಮ ಆರೋಗ್ಯ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಅಕ್ಷರಗಳನ್ನು ಉಪಯೋಗಿಸ್ಕೊಂಡು ನಿಮ್ಮ ದೇಹವನ್ನು ಶುದ್ಧೀಕರಣ ಮಾಡ್ತಾ ಅದನ್ನು ಚಕ್ರಗಳನ್ನು ಮತ್ತು ಒಂದು ಆ ಮೆಡಿಟೇಷನ್ನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ನೀವೇ ಒಬ್ಬರು ಡಾಕ್ಟ್ರಾಗಿ ಅಂತ ಹೇಳ್ತಾ, ಈ ಚಾನೆಲ್ಲು ನಿಮಗೆ ಇಷ್ಟ ಆದರೆ ಖಂಡಿತ ಫ್ರೆಂಡ್ಸ್ಗೆ ಶೇರ್ ಮಾಡ್ತಾ, ಲೈಕ್ ಮಾಡ್ತಾ, ಸುಮ್ಮನೆ ನೋಡ್ಬಿಟ್ಟು ಹೋಗ್ಬೇಡಿಪ್ಪ, ಲೈಕ್ ಬಟನ್ ಲೈಕ್ ಬಟನ್ ಒತ್ತಿ ಅಂತ ಹೇಳ್ತಾ, ನಮ್ಮ ವೀಕ್ಷಕರೆಲ್ಲರೂ ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ, ಈಗಾಗಲೇ 100ರ ಹತ್ರ 15 ದಿನದ ಒಳಗೆ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತೀನಿ. ಶರಣು. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.